ಚಿಕ್ಕಮಗಳೂರು ನಗರದ ಶ್ರೀ ಬಸವೇಶ್ವರ ರಸ್ತೆಯಲ್ಲಿರುವ ಶ್ರೀ ಬಸವ ಮಂದಿರದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಿದ್ದು ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಚಾಲನೆ ನೀಡಿದರು. ಶ್ರೀಮಠದ ನೂತನ ಕಟ್ಟಡ ಉದ್ಘಾಟನೆ ಪ್ರಯುಕ್ತ ಬಸವ ತತ್ವ ಸಮಾವೇಶವನ್ನು ಆಯೋಜಿಸಿದ್ದು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಸಮಾವೇಶಕ್ಕೆ ಚಾಲನೆ ನೀಡಿದರು. ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಸಿರಿಗೆರೆ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ನಾಯಕ ಅನ್ನೋದು ದೊಡ್ಡ ವಿಚಾರ ಅಲ್ಲ ಅಂತ ನಮ್ಮ ವಾದ. ಬಸವಣ್ಣವರ ವ್ಯಕ್ತಿತ್ವ ಕೇವಲ ಒಂದು ಮಜಲಿಗೆ ಸಂಬಂಧಪಟ್ಟದ್ದಲ್ಲ. ಸಮಾಜ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಆರ್ಥಿಕ ಚಿಂತನೆ, ಧಾರ್ಮಿಕ ಚಿಂತನೆ, ಎಲ್ಲ ಬದುಕಿನ ಎಲ್ಲ ಮಜಲುಗಳಿದಾವಲ್ಲ, ಅವೆಲ್ಲವರುಗಳಲ್ಲೂ ಅವರು ದೊಡ್ಡ ಮಹಾಕ್ರಾಂತಿಯನ್ನು ಮಾಡಿದಂಥ ಮಹಾನ್ ಪುರುಷ. ಹೀಗಾಗಿ ಸಾಂಸ್ಕೃತಿಕ ನಾಯಕ ಅಂತ ನಾವು ಭಾಳ ಹೆಮ್ಮೆ ಪಡ್ಕೊಳ್ತೀವಿ ಅನ್ನೋದು ಭಾಳ ಸೀಮಿತ ಅರ್ಥದಲ್ಲಿ ಅಂತ ನಾವು ಬಹಿರಂಗವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ.
ಕಲ್ಯಾಣದ ಬಸವ ಬುದ್ಧಿ ಪ್ರಮಥರ ಸಂದೇಶಗಳನ್ನ ಇಂತಹ ಸೌಂದರ್ಯದ ನಾಡಿಗೆ ಬಿತ್ತಲು ಬಂದಿರುವಂತಹದ್ದು ಬಸವ ತತ್ವ ಪೀಠ ಅಂತಕ್ಕಂತಹದ್ದು ಚಿಕ್ಕಮಗಳೂರೆಲ್ಲ ಅಭಿಮಾನ ಪಡಬೇಕಾದಂಥ ಸಂಗತಿ. ಅದರ ಹಿಂದಿನ ನೇತಾರರು ಬಸವ ಮರುಳಸಿದ್ದ ಸ್ವಾಮಿಗಳವರು. ಈ ಹಿಂದೆ ಈ ಮಠ ಸ್ಥಾಪನೆಯಾಗಿ ಐವತ್ತು ವರ್ಷಗಳಾಯಿತು ಅಂತ ನಮ್ಮ ಮಾತನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಮೊದಲನೆಯ ಗುರುಗಳಾಗಿ ಚಂದ್ರಶೇಖರ ಸ್ವಾಮಿಗಳು, ಆನಂತರ ಜಯಚಂದ್ರ ಸ್ವಾಮಿಗಳು, ಈಗ ಮರುಳಸಿದ್ದ ಸ್ವಾಮಿಗಳವರು ಈ ಮಠವನ್ನ ಮುನ್ನಡೆಸ್ತಾ ಇದ್ದಾರೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಠ ನಡೆದು ಬಂದ ಹಾದಿ ಮತ್ತು ನೂತನ ಕಟ್ಟಡದ ಖರ್ಚು ವೆಚ್ಚಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಮೂರೂ ಜಿಲ್ಲೆಗೆ ನಮ್ಮ ಬಸವ ತತ್ವ ಪೀಠವನ್ನ ವಿಸ್ತರಿಸಿದ್ದು ಅದು ನಮ್ಮ ಶ್ರೀಗಳ ಪೀಠಾಧ್ಯಕ್ಷರಾದ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ಅವರ ಮೇಲಿರ್ತಕ್ಕಂಥ ಅಭಿಮಾನ, ಇಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು, ಭಕ್ತಾದಿಗಳ ಮೇಲಿರೋ ಅಭಿಮಾನ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ಬಹುಶಃ ಚಿಕ್ಕಮಗಳೂರು ತಾಲೂಕಿನಲ್ಲಿ ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಈ ರೀತಿಯ ಬಸವಾದಿ ಶರಣರ ವಿಚಾರ ವೇದಿಕೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿರೋದು, ಕೆಲಸ ನಾನು ಶಾಸಕರಾಗಿ ಅಲ್ಲ, ಅಂತ ಸಂದರ್ಭದಿಂದ ನೋಡಿದ್ದೇನೆ. ಬಹುಶಃ ಈ ರೀತಿ ಎಂಟು ಜನ ಜಗದ್ಗುರುಗಳು ಒಂದೇ ವೇದಿಕೆ ಮೇಲೆ ಕೂತಿದ್ದು ಇದು ಪ್ರಥಮ ಬಾರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಬಸವಣ್ಣನವರ ವಚನಗಳನ್ನು ಕೇವಲ ಸಭೆ ಸಮಾರಂಭಗಳಲ್ಲಿ ಮಾತ್ರ ಪಠಿಸದೆ ಆ ವಚನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜ್ಞಾನಿಗಳಾಗಬೇಕು ಎಂದರು.
ಇಲ್ಲಿಗೆ ಪರಮ ಪೂಜ್ಯರು ಪೀಠಾಧ್ಯ ಪೀಠಾಧ್ಯಕ್ಷರಾಗಿ ಬಂದ ನಂತರ ಡಾಕ್ಟರ್ ಬಸವ ಮರುಳಸಿದ್ದ ಮಹಾಸ್ವಾಮಿಗಳವರು ಅವರು ಸ್ಥಾವರವಾಗಲಿಲ್ಲ, ಜಂಗಮವಾಗಿಯೇ ಕೆಲಸ ಮಾಡಿದ್ರು. ಮಠದ ಸಾನ್ನಿಧ್ಯವನ್ನು ವಹಿಸಿಕೊಂಡ ಆರಂಭದಲ್ಲಿ ಗುರುವಿನ ನಡಿಗೆ ಭಕ್ತರ ಕಡೆಗೆ ಅಂತಕ್ಕಂಥ ವಿನೂತನ ಕಾರ್ಯಕ್ರಮದೊಂದಿಗೆ ಭಕ್ತರನ್ನ ಸಂಪರ್ಕಿಸಿ ಧರ್ಮ ಜಾಗೃತಿಯನ್ನ ಮೂಡಿಸಿದ ರೀತಿ, ಆ ಮೂಲಕ ಭಕ್ತರನ್ನ ಮಠದ ಜೊತೆಗೆ ಜೋಡಿಸುವಂತ ಕೆಲಸವನ್ನ ಮತ್ತು ಭಾವನಾತ್ಮಕ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುವಂತ ಕೆಲಸವನ್ನ ಮಾಡಿದ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸಲಿಕ್ಕೆ ಬಯಸ್ತೇನೆ.
ಯಾವಾಗ ಅಪ್ಪಿಕೊಳ್ಳುತ್ತೇವೋ ಆಗ ನೀವೇನೇ ಸೋಸಿ ನಮ್ಮ ನಿಡಸೋಸಿಯವರ ಮುಂದೆ ನಾನು ಹೇಳೋದು, ನಮ್ಮ ಮಾತುಗಳೆಲ್ಲವೂ ಕೂಡ ಮೊಗ್ಗಲ್ಲ, ಹೂವಾಗಿ ಅರಳುವಂತಹ ಗುಲಾಬಿಯ ಆ ಒಂದು ಪರಿಮಳತೆಯನ್ನು ನಮ್ಮಲ್ಲಿ ಕೊಡುತ್ತೇನೆ. ಮನಸ್ಸು ಮಲ್ಲಿಗೆ ಆದರೆ ಸುಖವಿಲ್ಲ, ಮಾತು ಮಕರಂದವಾಗಬೇಕು ಅಂತ ಮಕರಂದತೆಯ ಮೂಲಕ ನಮ್ಮ ಬದುಕಿಗೆ ಈ ಬಸವ ತತ್ವದ ಮೂಲಕ ಜಗತ್ತಿನ ಕಲ್ಯಾಣಕ್ಕೆ, ಮಾನವನ ಕಲ್ಯಾಣಕ್ಕೆ ಮತ್ತು ಚರಾಚರ ವಸ್ತು.
ಕಾರ್ಯಕ್ರಮದಲ್ಲಿ ಶ್ರೀ ಮತ್ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಸುತ್ತೂರು, ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಮನ್ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಮುರುಘ ರಾಜೇಂದ್ರ ಸಂಸ್ಥಾನ ಮಠ ಆನಂದಪುರಂ, ಶ್ರೀ ಬೆಕ್ಕಿನ ಕಲ್ಮಠ ಶಿವಮೊಗ್ಗ, ಮನ್ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಶ್ರೀ ಪುಷ್ಪಗಿರಿ ಸಂಸ್ಥಾನ ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ, ಧನಂಜಯ ಸರ್ಜಿ, ಶಾಸಕ ಕೆಬಿ ಮಲ್ಲಿಕಾರ್ಜುನ್, ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಹಿರೇಮಗಳೂರು ಕಣ್ಣನ್, ಕಲ್ಮರುಡಪ್ಪ, ಬೀಕನಹಳ್ಳಿ ಸೋಮಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.